Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಅವ್ರನ್ನ ಸಮಾಜಶಾಸ್ತ್ರಜ್ಞರು ಅಂತ ಕಡೆ ಕರೀ ಕರೀತಾರೆ, ರಾಜಕೀಯ ತಜ್ಞರು ಅಂತ ಕೂಡ ಕರೀತಾರೆ, ಹಾಗೆಯೇ ಜಿಯೋಗ್ರಫಿಸ್ಟ್ ಕೂಡ ಕರೀತಾರೆ, ಹಾಗೆಯೇ ಬಡವರ ಬಂಧು ಅಂತ ಕೂಡ ಕರೀತಾರೆ, ಶೋಷಿತ ಸಮುದಾಯಗಳ ಚೇತನ, ಮಹಾನ್ ಚೇತನ ಅನ್ನೋ ಒಂದು ಆ, ಆಯಾಮದಲ್ಲೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನೆನಪಿಸ್ಕೋತಾರೆ. ಹಾಗೆಯೇ ಮಹಿಳಾ ಸಬಲೀಕರಣದ ಶ್ರೇಯಧಾರಕ, ಮಹಿಳಾ ಸಬಲೀಕರಣದ ಆ, ಉದ್ಧಾರಕ ಅನ್ನೋ ಒಂದು ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಪ್ರತಿಯೊಬ್ಬರು ಕೂಡ ಪ್ರತಿ ವರ್ಷ, ನಿಜ ಹೇಳಬೇಕು ಅಂದರೆ ಪ್ರತಿ ವರ್ಷ, ದಿನ ಅಲ್ಲ, ಪ್ರತಿ ವರ್ಷ. ಏಕೆಂದರೆ ನಾನು ವಿಚ್- ಇಲ್ಲಿ ಕೆಲವು ವಿಚಾರಗಳನ್ನ ಕೆಲವು ವಿಮರ್ಶಾತ್ಮಕವಾಗಿ ಕ್ರಿಟಿಸೈಸ್ ಮಾಡಿ ಒಂದೆರಡು ಮೂರು ವಿಚಾರಗಳನ್ನ ನಿಮ್ಗೆ ಹತ್ರ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಈ ಒಂದು ಮಹಾನ್ ವ್ಯಕ್ತಿತ್ವವನ್ನು ನಾವು ವರ್ಷಕ್ಕೊಂದ್ಸರಿ ಆಗಲಿ ಅಥವಾ ಐದು ತಿಂಗಳಿಗೊಂದ್ಸರಿ ಆಗಲಿ ಅಥವಾ ಏಳು ತಿಂಗಳಿಗೊಂದ್ಸರಿ ಆಗಲಿ ನೆನೆಸ್ಕೊಳ್ಳೋದಲ್ಲ, ಪ್ರತಿ ಕ್ಷಣ ಪ್ರತಿ ಕ್ಷಣ ಪ್ರತಿ ಸಂದರ್ಭದಲ್ಲೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನಾವೆಲ್ಲರೂ ಕೂಡ ನೆನೆಸ್ಕೊಂಡ್ರೆ ನಿಜಕ್ಕೂ ಅದೊಂದು ನಮ್ಮದು ಪುಣ್ಯದ ಕೆಲಸ. ಯಾಕೆಂದ್ರೆ ನಾವೆಲ್ಲ ಇವತ್ತು ಈ ಒಂದು ವೇದಿಕೆಯಲ್ಲಿ ಸಮಾನವಾಗಿ ಕೂತ್ಕೊಂಡಿದ್ದೀವಿ. ಒಳ್ಳೆ ಸೂಟು ಬೂಟು ಹಾಕೊಂಡು, ಒಳ್ಳೆ ಬಟ್ಟೆಗಳು ಹಾಕೊಂಡು, ನಾವೆಲ್ಲ ಸ- ಸಂಭ್ರಮ ಸಡಗರದಿಂದ ಸಮಾನ ಆ, ಮನಸ್ಥಿತಿಯಿಂದ ಕೂತ್ಕೊಂಡಿದ್ದೀವಿ ಅಂದ್ರೆ because of Doctor B R Ambedkar. ಅವರು ನಮಗೆ ಸಂವಿಧಾನ ಕೊಟ್ಟಿಲ್ಲ ಅಂದಿದ್ರೆ, ಈಗ ಪುರಾಣ ಸರ್ ಹೇಳ್ತಾ ಇದ್ದಾಗಲೇ, ಕಾನ್ಸ್ಟಿಟ್ಯೂಷನ್ ಇಲ್ಲ ಅಂದಿದ್ರೆ ಇವತ್ತು ಯಾರೂ ಕೂಡ ಸಮ ಸಮಾಜದ ಒಂದು ಪರಿಕಲ್ಪನೆ ಇರ್ತಿರ್ಲಿಲ್ಲ, ಸಮಾನವಾಗಿ ಯಾರೂ ಕೂಡ ಬದುಕಾಗ್ತಿರ್ಲಿಲ್ಲ compare to nineteen seventy decades before. ಸಾವಿರದ ಒಂಬೈನೂರ ಎಪ್ಪತ್ತರ ಪೂರ್ವ ಅಂದರೆ ಪ್ರೀ ಇಂಡಿಪೆಂಡೆನ್ಸ್, ಸ್ವತಂತ್ರ ಪೂರ್ವದಲ್ಲಿ ಯಾವ ಥರದ ಒಂದು ಸ್ಥಿತಿಗತಿಗಳು ಈ ಸೋಷಿಯಲ್ ಸಮುದಾಯಗಳಲ್ಲಿತ್ತು, ಈ ದಲಿತ ಸಮುದಾಯಗಳಿತ್ತು, ಹಾಗೆಯೇ ತುಂಬ ನಿಮ್ನ ವರ್ಗಗಳು ಅಂತ ಹೇಳಿದ್ರೆ ಡಿಪ್ರೆಸ್ಡ್ ಕ್ಲಾಸ್ ಅಂತ ಹೇಳಿರ್ತಾರಲ್ಲ, ಅವ್ರುಗಳ ಸ್ಥಿತಿ ಯಾವ ಥರ ಇತ್ತು ಅನ್ನೋದನ್ನು ಜಸ್ಟ್ ನೀವೆಲ್ಲ ಇಮ್ಯಾಜಿನ್ ಮಾಡ್ಕೊಬಿಟ್ರೆ ನಿಜಕ್ಕೂ ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟು ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆ, ಶೈಕ್ಷಣಿಕ ಅಸಮಾನತೆ, ಸಾಂಸ್ಕೃತಿಕ ಅಸಮಾನತೆ, ರಾಜಕೀಯ ಅಸಮಾನತೆ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಅಸಮಾನತೆ ಇದ್ದಂಥ ಸಂದರ್ಭ ಅದು. ಎಲ್ಲರಿಗೂ ಸಮಾನ ಅವಕಾಶಗಳು, ಮುಕ್ತ ಪ್ರವೇಶಗಳು ಸಿಕ್ಕಿದ್ದು ಯಾರಿಂದ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಿಂದ. ಪೊನ್ನಣ್ಣ ಸರ್ ಹೇಳ್ತಾ ಇದ್ರು, ರಾಜಕೀಯ ಸ್ವಾತಂತ್ರ್ಯಕ್ಕಿಂತ ಸಾಮಾಜಿಕ ಸ್ವಾತಂತ್ರ್ಯ ಮುಖ್ಯ ಅಂದ್ರೆ ಬಾಬಾ ಸಾಹೇಬ್ ಹೇಳಿದ್ದಾರೆ ಅದು ಏನಂತಂದ್ರೆ, political independence is a meaningless without social independence ಅಂತ ಹೇಳ್ಬಿಟ್ಟು. Political independence is a meaningless without social independence. ಅಂದ್ರೆ ನಮಗೆ ಬ್ರಿಟಿಷರಿಂದ ರಾಜಕೀಯ ಸ್ವಾತಂತ್ರ್ಯ ಸಿಗ್ತಿದೆ, ಆದರೆ ಬಹುತೇಕ ಬಹುಜನ ಸಮುದಾಯಗಳು ಏನೆಲ್ಲ ದಲಿತ ಸಮುದಾಯಗಳು ಅಂತ ಬಂದಾಗ ಇಲ್ಲಿ ಎಸ್ ಸಿಗಳು, ಎಸ್ ಟಿಗಳು, ಮತ್ತು ಶೋಷಿತ ಸಮುದಾಯಗಳು, ಒ ಬಿ ಸಿಗಳು, ಮತ್ತು ರಿಲಿಜಿಯಸ್ ಮೈನಾರಿಟಿಗಳು, ಮಹಿಳೆಯರು, ರೈತರು, ಇವರೆಲ್ಲರೂ ಕೂಡ ಸೇರ್ಕೋತಾರೆ. ಇವ್ರಿಗೆ ಸಾಮಾಜಿಕ ಒಂದು ಸ್ವಾತಂತ್ರ್ಯನೇ ಇಲ್ಲ ಅಂತಂದಾಗ ಅವ್ರಿಗೆ ಪೊಲಿಟಿಕಲ್ ರೈಟ್ಸ್ ಕೊಟ್ಟರೆ ಅಥವಾ ಪೊಲಿಟಿಕಲ್ ಸ್ವಾತಂತ್ರ್ಯ ಕೊಟ್ಟರೆ ಏನು ಪ್ರಯೋಜನ? That is the meaningless ಅನ್ನೋದನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಏನು ನಿಮಗೆ ಗೊತ್ತಿದೆ, ಇಪ್ಪತ್ತೆರಡಿಗಿಂತ ಹೆಚ್ಚು ಸಂಪುಟಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹ ಮತ್ತು ಭಾಷಣಗಳು, ಆ ಒಂದು ಸಂಪುಟಗಳನ್ನ ನಮ್ಮ ಕರ್ನಾಟಕ ಸರ್ಕಾರದಿಂದ ಅದನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹೊರಡಿಸಿದ್ದಾರೆ. ಅದು ಕೂಡ ಇವತ್ತು ಸಿಗುತ್ತೆ ಆ ಸಂಪುಟಗಳು. ದಯಮಾಡಿ ನಮ್ಮ ಎಲ್ಲ ದಲಿತ ಸಮುದಾಯದ ಬಂಧುಗಳು, ಆಯಿತಾ, ಪ್ರತಿಯೊಬ್ಬರು ಕೂಡ ಆ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹ ಮತ್ತು ಭಾಷಣಗಳ ಆ ಒಂದು ಸಂಪುಟಗಳನ್ನ ಓದಬೇಕು. ಓದ್ಕೊಂಡು ಅವರು ಏನೆಲ್ಲ ಸಮಾಜಕ್ಕೆ ಮೆಸೇಜ್ನ ಪಾಸ್ ಮಾಡಿದ್ದಾರೆ, ಸಮಾಜ ಸಮಾಜದಲ್ಲಿ ಸಮಾನತೆಯಿಂದ ಬದುಕಬೇಕು ಅನ್ನೋದನ್ನು ಯಾವ ಥರ ಹೇಳಿದ್ದಾರೆ, ಜೊತೆಗೆ ಏನೆಲ್ಲ ಘಟನೆಗಳು ಆಗಿದ್ದಾವೆ ಅವೆಲ್ಲನೂ ಕೂಡ ಫೇಸ್ ಮಾಡಿಕೊಂಡು ಹೇಗೆ ಎಲ್ಲವನ್ನೂ ಕೂಡ ಪ್ರಶ್ನೆ ಮಾಡಿ ಅದಕ್ಕೆ ತಕ್ಕನಾದಂಥ ನ್ಯಾಯವನ್ನು ಒದಗಿಸ್ಲಿಕ್ಕೆ ತುಂಬ ಅವರು ಗಮನ ಕೊಡ್ತಾ ಇದ್ರು ಅನ್ನೋದನ್ನು ಪ್ರತಿಯೊಬ್ಬರು ಕೂಡ ಅದ್ರ ಮುಖಾಂತರ ತಿಳ್ಕೊಬೇಕಾಗುತ್ತೆ. ಜೊತೆಗೆ ಅಂಬೇಡ್ಕರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನಂತಂದರೆ ಮೂರು ಜೀವನದ ಮಂತ್ರಗಳು ಏನಂತಂದರೆ ಎಜುಕೇಟ್, ಆರ್ಗನೈಸ್, ಅಜಿಟೇಟ್ ಅಂತ ಹೇಳ್ಬಿಟ್ಟು. ಶಿಕ್ಷಣ, ಸಂಘಟನೆ, ಹೋರಾಟ. ಈ ಶಿಕ್ಷಣ, ಸಂಘಟನೆ, ಹೋರಾಟ ಆ ಒಂದು ಮೂರು ಮಂತ್ರಗಳಿದೆಯಲ್ಲ, ಅದನ್ನು ಅಪ್ಲೈ ಮಾಡಿಕೊಂಡ್ರೆ ಜೀವನ ಉತ್ತಮವಾದ ಮಾರ್ಗದಲ್ಲಿ ಸಾಗುತ್ತೆ. ಯಾವುದೇ ರೀತಿಯ ತಪ್ಪುಗಳಾದರೆ ಅಥವಾ ಸರಿಯಾಗಿ ನಡೀತಿದ್ರು ಕೂಡ ಅದನ್ನು ಅಪ್ರಿಷಿಯೇಷನ್ ಮಾಡುವಂಥದ್ದು, ತಪ್ಪುಗಳಾದಾಗ ಅದನ್ನು ನೇರವಾಗಿ ಪ್ರಶ್ನೆ ಮಾಡುವಂಥದ್ದು. ಯಾಕೆಂದರೆ ಶಿಕ್ಷಣ ಅನ್ನೋದು is the main weapon of students ಮತ್ತು ಎಜುಕೇಟ್ಸ್. ಆ ಒಂದು ಶಿಕ್ಷಿತ ಸುಶಿಕ್ಷಿತರಿಗೆ ಆ ಶಿಕ್ಷಣ ಅನ್ನೋದು ಆಯುಧವಾಗಿ ಸಿಕ್ಕಿದಾಗ ತಪ್ಪುಗಳನ್ನು ನೇರವಾಗಿ ಪ್ರಶ್ನೆ ಮಾಡಲಿಕ್ಕೆ ಒಂದು ಶಕ್ತಿ, ಧೈರ್ಯ, ಸ್ಥೈರ್ಯ ಬರುತ್ತೆ. ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾತು ಹೇಳಿದ್ದಾರೆ, ಏನಂತಂದರೆ ಆ ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ. ಆ ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ. ಆ ಶಿಕ್ಷಣನ ಸಂಪೂರ್ಣವಾಗಿ ಕುಡಿದ್ರೆ, ಅಂದರೆ ಆ ಹುಲಿಯ ಹಾಲನ್ನು ಆ ಶಿಕ್ಷಣದ ರೂಪದಲ್ಲಿ ಕುಡಿದ್ರೆ ಆ ಹುಲಿ ಯಾವ ಥರ ಗರ್ಜಿಸುತ್ತೋ ಆ ಥರ ಆ ಸುಶಿಕ್ಷಿತರು, ಆ ಶಿಕ್ಷಣವಂತರು ಗರ್ಜಿಸ್ತಾರೆ. ಅಂದರೆ ಗರ್ಜಿಸೋದ್ರೆ ನಾನು ಓದಿದ್ದೀನಿ ನಾನು ಓದಿದ್ದೀನಿ ಅಂತಲ್ಲ, ತಪ್ಪುಗಳನ್ನ ಆ ಎಂಥ ಸಂದರ್ಭಗಳಲ್ಲೂ ಕೂಡ ಅದನ್ನು ಪ್ರಶ್ನೆ ಮಾಡುವಂಥದ್ದು, ಆ ಪ್ರಶ್ನೆ ಮಾಡಿ ಧೈರ್ಯವಾಗಿ ಎದುರಿಸುವಂಥ ತಾಕತ್ತು ಆ ಶಿಕ್ಷಣದಿಂದ ಬಂದೇ ಬರುತ್ತೆ ಅನ್ನೋದನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆ ಶಿಕ್ಷಣ, ಸಂಘಟನೆ, ಹೋರಾಟ ಈ ಒಂದು ಬ್ಯಾಕ್ಗ್ರೌಂಡಲ್ಲಿ ತಮ್ಮ ಒಂದು ಫಿಲಾಸಫಿಯಲ್ಲಿ ನಮ್ಮ ಎಲ್ಲ ದಲಿತ ಸಮುದಾಯದವರಿಗೆ ತಿಳಿಸ್ಕೊಟ್ಟಿರುವಂಥದ್ದು. ಅದರ ಮುಖೇನನೇ ಅದರ ಮುಖೇನ ನಮ್ಮ ಇಡೀ ಭಾರತದಲ್ಲಿ ಈ ದಲಿತ ಚಳವಳಿ ಅನ್ನೋದು ಶುರುವಾಯಿತು ಸಾವಿರದ ಒಂಬೈನೂರ ಎಪ್ಪತ್ತರ ಆನ್ವರ್ಡ್ಸ್ ಅಲ್ಲಿ. ಅದರಲ್ಲೂ ಎಸ್ಪೆಷಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆಲ್ಲ ನಮ್ಮ ದಲಿತ ಸಂಘರ್ಷ ಸಮಿತಿಯ ಮುಖಂಡರಲ್ಲಿ ಕುತ್ಕೊಂಡಿದ್ದೀರಾ, ನಿಮಗೆ ನಿಜಕ್ಕೂ ತುಂಬ ನಾನು ಕೃತಜ್ಞ ಪೂರ್ವಕವಾಗಿ ನಿಮಗೆ ನಮಸ್ಕರಿಸ್ತೇನೆ. ಯಾಕೆಂದರೆ ಇವತ್ತು ದಲಿತ ಸಮುದಾಯದವರು ಒಂದೊಂದು ಹಳ್ಳಿಲಿದ್ದು ಕೂಡ ಅವರು ವಾಯ್ಸ್ ಮಾಡ್ತಿದ್ದಾರೆ, ಅವರು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ, ನಮಗೆ ಎಲ್ಲ ರೀತಿ ಸವಲತ್ತುಗಳು ಬೇಕು, ನಮಗೆ ಎಲ್ಲ ರೀತಿ ಸಮಾನ ಸ್ಥಾನಮಾನಗಳು ಬೇಕು ಅನ್ನೋದನ್ನ ಕೇಳ್ತಾ ಇದ್ದಾರೆ. ಅಂದರೆ because of ದಲಿತ ಸಂಘರ್ಷ ಸಮಿತಿಯ ಮಿಸ್ಟರ್ ಕೃಷ್ಣಪ್ಪ ಸರ್. ಆ ಕೃಷ್ಣಪ್ಪ ಸರ್ ಆಗಲಿ, ಹಾಗೆ ದೇವನೂರು ಮಹಾದೇವರಾಗಲಿ, ಸಿದ್ಧಲಿಂಗಯ್ಯವರಾಗಲಿ, ಹಾಗೆಯೇ ಪ್ರಗತಿಪರ ಚಿಂತಕರು, ಆಯಿತಾ, ಅವರುಗಳು you are ಅನಂತಮೂರ್ತಿಯವರಾಗಲಿ, ಹಾಗೆಯೇ ನಮ್ಮ ಹರಿಹರ ಆನಂದ ಸ್ವಾಮಿ ಅವರು, ಆಯಿತಾ, ಪ್ರತಿಯೊಬ್ಬರು ಕೂಡ ಆ ಒಂದು ದಲಿತ ಸಮುದಾಯವನ್ನು ಸಮಾಜದ ಮೇಲ್ತರಕ್ಕೆ ತರುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ because of by the influence of Doctor B R Ambedkar ಅವರು. ಹಾಗೆಯೇ ಜ್ಯೋತಿ ಬಾ ಫುಲೆ ಅವರು, ಸಾವಿತ್ರಿಬಾಯಿ ಫುಲೆ ಅವರು, ರಾಮಸ್ವಾಮಿ ನಾಯ್ಕ್, ಪೆರಿಯಾರ್ ರಾಮಸ್ವಾಮಿ ನಾಯ್ಕ ಮತ್ತು ನಾರಾಯಣ್ ಗುರು ಅವರು, ಓಕೆ, ಭಗವಾನ್ ಬುದ್ಧ ಮೇಜರನ್ನ ಬಿಗಿನಿಗೆ ಹೇಳಿದೆ ನಾನು. ಭಗವಾನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮೂಲ ಆದರ್ಶ ಯಾರು? ಭಗವಾನ್ ಬುದ್ಧರು. ನಿಮಗೆಲ್ಲ ಮೂಲ ಆದರ್ಶ ಯಾರು ಅಂತ ಹೇಳ್ತೀರಾ? ಮೂಲ ಆದರ್ಶ ಪ್ರತಿಯೊಬ್ಬರಿಗೂ ಇಲ್ಲಿರುವಂಥ ನೆರೆದಿರುವಂಥ ಎಲ್ಲ ವೀಕ್ಷಕರಿಗೆ, ಹಾಗೆಯೇ ಸಭಾಂಗಣ ತುಂಬಿರುವಂಥ ಎಲ್ಲ ನಮ್ಮ ಆಡಿಯನ್ಸ್ಗಳಿಗೆ ಆದರ್ಶ ಯಾರು ಈ ಒಂದು ವಿಶೇಷ ಸಂದರ್ಭದಲ್ಲಿ? Doctor B R Ambedkar. ಹಾಗೆಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಆದರ್ಶ ಭಗವಾನ್ ಬುದ್ಧ. ಅಂದ ಅಂತ ಮಹಾನ್ ವ್ಯಕ್ತಿತ್ವದ ಒಂದು ಬರ್ತ್ಡೇ ಸೆಲೆಬ್ರೇಷನ್ನು ಇವತ್ತು ನೂರ ಮೂವತ್ತ್ನಾಲ್ಕನೇ ಬರ್ತ್ಡೇ ಸೆಲೆಬ್ರೇಷನ್ನ ಮಾಡ್ತಾ ಇರುವಂಥದ್ದು ನಿಜಕ್ಕೂ ತುಂಬ ಖುಷಿ, ಹಾಗೆಯೇ ಸಂಭ್ರಮ ಸಡಗರ ತರುವಂಥ ಒಂದು ಸಂದರ್ಭ. ಜೊತೆಗೆ ಇನ್ನೊಂದು ತಿಳ್ಕೋಬೇಕು, ಇವತ್ತು ಕೇವಲ ನಮ್ಮ ಕೊಡ್ಲಿಪೇಟೆ ಆಗಲಿ ಅಥವಾ ಸಾರಿ ನಮ್ಮ ವಿರಾಜಪೇಟೆ ಆಗಲಿ ಅಥವಾ ಕೊಡಗು ಜಿಲ್ಲೆ ಆಗಲಿ ಅಥವಾ ಕಾಶ್ಮೀರ ಟು ಕನ್ಯಾಕುಮಾರಿ ಅಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವದಾದ್ಯಂತ Columbia University Doctor B R Ambedkar ಅವರು ಏನು ಪಿ ಎಚ್ ಡಿ ಪದವಿ ಪಡೆದ್ರಲ್ಲ, the evolution of ಏನೋ province finance in the British India ಅನ್ನೋ ಒಂದು ಪುಸ್ತಕ ಬರೆದು ಅವ್ರು ಪಿ ಎಚ್ ಡಿ ಪದವಿ ಪಡ್ಕೋತಾರೆ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಸಮಯದಲ್ಲಿ, ಆಯಿತಾ. ಆ ಒಂದು ಕೊಲಂಬಿಯಾ ಯೂನಿವರ್ಸಿಟಿಲೂ ಕೂಡ ಅವರ ಪುತ್ಥಳಿಯನ್ನು ಸ್ಥಾಪನೆ ಮಾಡಿ ಅಲ್ಲಿ ಅವರ ಒಂದು ಸ್ಟಡಿನ ಸ್ಟಡಿ ಒಂದು ಸೆಂಟರ್ನು ಕೂಡ ಮಾಡಿ ಇವತ್ತು ಆ ಒಂದು ವಿಶ್ವದಾದ್ಯಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರುವಂಥದ್ದು ಅದು ಇಡೀ ನಮ್ಮ ಭಾರತಕ್ಕೆ ಬಂದಂಥ ಒಂದು ಶ್ರೇಯ. ಯಾಕೆಂದರೆ ನಿಮಗೆಲ್ಲ ಗೊತ್ತಿದೆ, ಸಾವಿರದ ಒಂಬೈನೂರ ಸಾರಿ ಎರಡ್ ಸಾವಿರದ ಹತ್ತೊಂಬತ್ತು ಸೆಪ್ಟೆಂಬರ್ ಟ್ವೆಂಟಿ ಏಯ್ತ್ ಆ ದಿನ ಯು ಎನ್ ಒ, ಪ್ರತಿಯೊಬ್ಬರು ಗೊತ್ತಿದೆ, U N United Nations Organisation ಅಂತ ವಿಶ್ವಸಂಸ್ಥೆ ಅಂತ ಹೇಳಿದೆಯಲ್ಲ, ಆ ವಿಶ್ವಸಂಸ್ಥೆ ಇಡೀ ಪ್ರಪಂಚದ ಯಾವುದೇ ವ್ಯಕ್ತಿನೂ ಕೂಡ ಪರಿಗಣಿಸ್ತೇನೆ, ನಮ್ಮ ಭಾರತದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಗುರುತಿಸಿ ಪ್ರತಿ ವರ್ಷ ಏಪ್ರಿಲ್ ಫೋರ್ಟೀನ್ ಅನ್ನ ಇಂಟರ್ನ್ಯಾಷನಲ್ ನಾಲೆಡ್ಜ್ ಡೇ, ಅಂತಾರಾಷ್ಟ್ರೀಯ ಜ್ಞಾನಾರ್ಜನ ದಿನ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿದ್ದಾರೆ. ಇವತ್ತು ಅನೌನ್ಸ್ ಮಾಡಿ ಏಳನೇ ವರ್ಷ ನಾವು ಆಚರಿಸ್ತಾ ಇದ್ದೇವೆ. ಓಕೆ, ಇದುವರೆಗೂ ಯಾರು ಕೂಡ ಆ ಥರದ ಒಂದು ವ್ಯಕ್ತಿತ್ವ, ಮಹಾನ್ ವ್ಯಕ್ತಿತ್ವವನ್ನ ಗುರುತಿಸಿರ್ಲಿಲ್ಲ. ಯು ಎನ್ ಒ ಅವರು ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತು ಸೆಪ್ಟೆಂಬರ್ ಟ್ವೆಂಟಿ ಏಯ್ತ್ ಅಂದು ಗುರುತಿಸಿ ಇಡೀ ಇನ್ನು ಭಾರತದಾದ್ಯಂತ ಅಲ್ಲ, ವಿಶ್ವದಾದ್ಯಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜನ್ಮ ದಿನಾಚರಣೆಯನ್ನ ನಾವು ಅಂತಾರಾಷ್ಟ್ರೀಯ ಜ್ಞಾನ ದಿನ, ವರ್ಲ್ಡ್ ನಾಲೆಜ್ ಡೇ ಅಂತ ಹೇಳ್ಬಿಟ್ಟು ನಾವು ವಿಶ್ವ ಜ್ಞಾನ ದಿನ ಅಂತೇಳಿ ಆಚರಣೆ ಮಾಡಲೇಬೇಕು. Because of when we will you know celebration of the type of great personality, that is the respect of that great personality ಅಂತ ಹೇಳ್ಬಿಟ್ಟು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.